ಇದು ಬಸ್ತಿ ಹೋರಿಗೆ ಹುಟ್ಟಿರೋದು ಅಣ್ಣ.
ಹ್ಞೂ
ಬಸ್ತಿ ಹೋರಿ ಮಗ ಇದೇ ನಮ್ಮ ಪಕ್ಕದೂರಲ್ಲೇ ಇತ್ತು ಹೊಸ ಕರ.
ಹಾಂ ಹಾಂ
ಅಲ್ಲಿಂದ ಅವ್ರು ಯಾರಿಗೋ ಕೊಡಿಸಿದ್ದೆ ನಾನೇ. ಆಮೇಲೆ ಕರ ನಾನೇ ಹಾಕೊಬಂದೆ ಅಣ್ಣ.
ಹ್ಞೂ ಹ್ಞೂ
ಹ್ಞೂ ಕರ ಚೆನ್ನಾಗಾಯ್ತದೆ ಅಂದ್ಬಿಟ್ಟು ನಾನೇ ಹಾಕೊಬಂದೆ.
ಹ್ಞೂ
ಅವ್ರು ಕೊಟ್ಬಿಡ್ತೀನಿ ಅಂದರು, ಫೋನ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೋಗಿ ಹಾಕೊಬಂದೆ ಅಣ್ಣ.
ಹ್ಞೂ
ಬೀಜ ಹಾಕಿದ್ದೀನಿ ಎತ್ತು, ಬೀಜ ಮಾಡಿದ್ದೀನಿ ಅಣ್ಣ.
ಬೀಜ ಹಾಕಿದ್ದೀರಾ ಈಗ? ಹಾಂ ಹಾಂ ಊರಿ.
ಕೂಟ ಹಾಕಬೇಕು, ಕೂಟ ಸಿಗ್ತಾಯಿಲ್ಲ ಅಣ್ಣ.
ಹಾಂ ಹ್ಞೂ
ಕೂಟ ಕೂಟಕ್ಕೆ ಸಿಗ್ತಾಯಿಲ್ಲ. ಎಲ್ಲ ಎತ್ತು ಸಿಗ್ತಾವಣ್ಣ.
ಹ್ಞೂ
ಇದೇನು ಅಂದರೆ ಬುಲ್ಡೆ ಜಾಗದಲ್ಲಿ ಭಾರಿ ಚಿಕ್ಕದು, ಗೌಜ್ಲಕ್ಕಿ ಬುಲ್ಡೆ ಅಂತಾರೆ ಇದು.
ಹ್ಞೂ ಹ್ಞೂ ಹಾಂ ಹಾಂ ಗೌಜಿ ಬಿಲ್ಡೆ.
ಹ್ಞೂ ಸೇಮ್ ಗೌಜ್ಲಕ್ಕಿ ಇದ್ದಂಗೆ ಅದೇ ನೋಡ್ರಿ.
ಹಾಂ ಹೌದೌದು.
ನತ್ತಿ ಮಾಡಿಲ್ಲ ಎತ್ಕೂ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಅದೇ ಬೀಜ ಹಾಕಿದ್ನಲ್ಲ ನೋವು, ಅದರಲ್ಲಿ ಇದು ಬೇರೆ ನೋವು ಇನ್ನೇನು.
ಹಾಂ ಹಾಂ
ಕೂಟ ಹಾಕ್ಮೇಲೆ ಮಾಡೋಣ ಅಂದ್ಬಿಟ್ಟು ಇನ್ನೂ ಮಾಡಿಲ್ಲ.
ಅದೇ ಅದೇ. ಹ್ಞೂ ಹಾಂ ಹಾಂ
ಹ್ಞೂ ಕೂಟ ಹಾಕ್ತಾರೆ ಒಂದೇರು ಘಾಟಿಗೆ ಒಳ್ಳೆ ಈ ವರ್ಷ ಒಳ್ಳೆ ಒಂದೇರು ಕರ ಆಯ್ತವಣ.
ಹ್ಞೂ ಹಾಂ ಎಷ್ಟು ತಿಂಗಳು ಕರ ಇದು?
ಹ್ಞೂ ಇದು ಒಂಬತ್ತು ತಿಂಗಳು ಅಣ್ಣ.
ಒಂಬತ್ತು ತಿಂಗಳು.
ಹ್ಞೂ ಒಂಬತ್ತು ತಿಂಗಳು ಕರ
ಹಾಂ ಇದನ್ನ ಏನಕ್ಕೆ ಬೀಜ ಹೊಡ್ಸಿದ್ದು?
ಅಣ್ಣ. ಈ ಕಲರು ನೋಡಿರಿ ಒಂದು ಸ್ವಲ್ಪ ಬ್ಲ್ಯಾಕ್ ಆಯ್ತಲ್ವಾ, ಎಲ್ಲ ಪೂರ್ತಿ ಕಳ್ಳು ಪಳ್ಳೆಲ್ಲ ಸೇತ್ಕೊಂಡು ಕೊಳ್ಳೆಲ್ಲ ನೋಡಿರಿ.
ಹಾಂ
ಇಲ್ಲಿ ಒಂದೇ ಒಂದು ಚೂರದಿದು, ಇದೇನು ಜಾಸ್ತಿ ಇಲ್ಲ, ಒಂದು ಅರ್ಧ ಇಂಚು ಕಮ್ಮಿ ಒಂಚೂರು.
ಹಾಂ ಹಾಂ ಹ್ಞೂ ಹೌದು ಹೌದೌದು.
ಅದು ಇದು ಇನ್ನೂ ಸೇತ್ಕೊಬಿಡ್ತದೆ ಎಲ್ಲ ಸೇತ್ಕೊಂಡು ನೀಟಾಗಿ.
ಹಾಂ ಹ್ಞೂ
ಈ ಮಕ್ಕದಲ್ಲಿರೋದು ಒಂಚೂರು ಕೊಳೆ ಐತಲ್ಲ ಇದು ಕಪ್ಪು, ಈ ಕಲರೆಲ್ಲ ಫುಲ್ ವೈಟ್ ಆಯ್ತದೆ.
ಹ್ಞೂ ಹ್ಞೂ ವೈಟ್ ಆಗುತ್ತೆ.
ಹ್ಞೂ ಅದಕ್ಕೋಸ್ಕರ.
ಹೌದು.
ಆಮೇಲೆ ಬೀಜ ಹಾಕ್ತಾವು, ನಾವು ಹೇಳ್ದಂಗೆ ಕೇಳ್ತಾವಣ್ಣ.
ಹ್ಞೂ ಹ್ಞೂ
ಬೀಜದ ಮೇಲೆ ಇದ್ದವು ನಾವು, ನಮ್ಮ ಮಾತು ಕೇಳಲ್ಲ ಅವು.
ಹೌದೌದು ಹೌದೌದು ಹೌದು.
ಅವತ್ರ ಮಾತು ನಾವೇ ಕೇಳಬೇಕು. ಹಾಂ, ಯಾವ ಟೈಮಲ್ಲಿ ಅವು ಮಡಗ್ತವೆ ಅಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ ಹ್ಞೂ
ನಾಗರವಿದ್ದಂಗೆ ಅವು ಮಡಗಾವು. ಏನು ಗೊತ್ತಾ, ಸೊಂಟಲ್ಲಿ ಕೆಂಡ ಮಡಿಕೊಂಡಾಗ ಅವನ್ನ ಹೇಳ್ದ ಮಾತು ಕೇಳ್ತಾವಣ್ಣ.
ಹ್ಞೂ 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 ಹ್ಞೂ
ನೋಡೋಣ ಎಷ್ಟು ಇದಾಗಿ ನಿಂತದೆ. ಹಾಂ
ಅದೊಂದು ಮೈ ತುಂಬಿಕೊಂಡ್ರೆ ಅದೆಲ್ಲ ಹೊಂಟೈತದೆ ಅದು.
ಈಗ ಇದಕ್ಕೆ ಕೂಟ ಹುಡುಕ್ತಾ ಇದ್ದೀರಾ?
ಹುಡುಕ್ತಾ ಇದ್ದೀನಣ್ಣ, ಸಿಕ್ಕಿಲ್ಲ.
ಹ್ಞೂ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಎತ್ತು ಸಿಗ್ತವೆ ಎಲ್ಲ, ನಾರು ಅಂಥವಿಂಥವು ಹಾಕ್ತವೆ. ಅಂಥವಿಂಥವು ಹಾಕಿದ್ರೆ ಏನು ಸುಖ ಬತ್ತಣ್ಣ.
ಹೌದೌದು
ಹಾಕಿದ್ಮೇಲೆ ಒಂದೇರು ಕರ ಒಳ್ಳೆವು, ಕೂಟ ಸರಿ.
ಹೌದೌದು. ಹ್ಞೂ ಹೆಂಗೆ ನೀವು ಜೋಡಿ ಮಾಡ್ತೀರಾ ಈ ಕರುಗೆ ಇದೇ ಕೂಟ?
ಹ್ಞೂ ಈ ವರ್ಷ ಎಲ್ಲ ಇದೇ ನಮ್ಮ ಏರಿಯಾದಲ್ಲಿ ಹುಟ್ಟಿರೋದೇ ಮಾಡಬೇಕು. ಈ ಊರಿಗೆ ಹುಟ್ಟಿರ್ತದಲ್ಲ ಆಗ ಆ ಕರನೇ ಮಾಡಬೇಕು ಅಣ್ಣ.
ಹ್ಞೂ ಹಾಂ ಹಾಂ ಹ್ಞೂ
ಆ ಕರ ಮಾಡಿದ್ರೇ ಇದಕ್ಕೆ ಕೂಟ, ಇಲ್ಲಾಂದರೆ ಹ್ಞೂ ಕೂಟ ಬೀಳಲ್ಲಣ್ಣ.
ಹ್ಞೂ ಇದನ್ನ ಯಾರಾದರೂ ಕೇಳಿದ್ರೆ ಕೊಡ್ತೀರಾ ಊಟಕ್ಕೆ?
ಹ್ಞೂ ಕೊಡ್ತೀನಣ್ಣ. ಇಲ್ಲ ಕೂಟ ಹಾಕ್ಬಿಟ್ಟು ಕೊಡೋಣ ಅಂತಣ್ಣ. ಸುಮಾರು ಜನ ಕೇಳವ್ರೆ, ಬೇಡ ಇವಾಗ ಕೂಟ ಹಾಕ್ಬಿಟ್ಟು ಒಂದೇರು ಮಾಡಿ ಒಂದೇರು ಕರ ಅಂತ ಕೊಟ್ಟಾಗ ನಮಗೊಂದು ಹೆಸರು.
ಹ್ಞೂ ಹಾಂ ಹಾಂ
ದುಡ್ಡು ಎಷ್ಟನ ಆಗಲಿ ಒಂದೇರು ಕರ ಅಂದಾಗ ಈಗ ಜಾತ್ರೆಯಲ್ಲಿ ಒಂದೇರು ಕರ ಇರ್ತವೆ, ಅವು ನಮ್ಮವು ಅನ್ನೋದೊಂದು ಹೆಸರು ಇರ್ತದಲ್ವಾ.
ಹೌದೌದೌದು ಹೌದು.
ಹ್ಞೂ ಅದಕ್ಕೆ
ಜಾತ್ರೆ ಹೊತ್ತಿಗೆಲ್ಲ ಫುಲ್ ಬಣ್ಣ ಬಂದ್ಬಿಡುತ್ತಿದೆ.
ಇನ್ನು ಇನ್ನೆಲ್ಲ ಇನ್ನೊಂದು ತಿಂಗಳೊಳಗೆಲ್ಲ ಪೂರ್ತಿ ವೈಟ್ ಆಗೋಯ್ತದಣ್ಣ.
ಹಾಂ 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 ಹಾಂ
ಆಲ್ರೆಡಿ ಚಿಕ್ಕಿ ಹೊಡೆದ್ಬಿಟ್ಟೈತೆ ಎಲ್ಲ ನೋಡ್ರಿ. ವೈಟ್ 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 ಚಿಕ್ಕಿ ನರೆ ಕೂದಲು ಥರ ಬಂದೈತೆ ನೋಡ್ರಿ.
ಹೌದೌದೌದು ಹೌದು.
ಹಾಂ ಇದೆಲ್ಲ ಬಂದೈತೆ ಎಲ್ಲ ಪೂರ್ತಿ.
ಕಪ್ಪೆಲ್ಲ ಉದುರೋಯ್ತದೆ ಅದು.
ಹ್ಞೂ ಉದ್ರೋಗಿ ನೀಟಾಗಿ ಸರೋಗುತ್ತೆ.
ಹ್ಞೂ ಹ್ಞೂ ಇದಕ್ಕೂ ಮೇವು ಗಿವೆಲ್ಲ ಸೇಮೆ ಕೊಡ್ತಾ ಇದ್ದೀರಾ?
ಸೇಮ್ ಸೇಮ್ ಅಣ್ಣ. ಇದಕ್ಕೆ ಹಾಲು ಜಾಸ್ತಿ ಅಣ್ಣ, ಹಾಲು ಜಾಸ್ತಿ ಕೊಡ್ತೀನಿ.
ಎಲ್ಲ ಹಾಂ ಹಾಲು ಜಾಸ್ತಿ ಕೊಡ್ತಾ ಇದ್ದೀರಾ ಇದಕ್ಕೆ?
ಹ್ಞೂ ಹಾಲು ಮೊಟ್ಟೆ.
ಹ್ಞೂ
ಉದ್ದಾಪನ ಹೆಚ್ಚು ಅಣ್ಣ ಜಾಸ್ತಿ, ಗಿಣ್ಣು ಪಣ್ಣು ಜಾಸ್ತಿ ಉದ್ದ.
ಹ್ಞೂ ಹ್ಞೂ ಹ್ಞೂ
ಬಾಲದ ಜಾಗ ನೋಡೋಗ್ರಿ ನಿಮ್ಗೆ
ಆರಲ್ಲಿ ಎಂಟಲ್ಲಿಗೆಲ್ಲ ದೊಡ್ಡ ಗೂಳಿ, ದೊಡ್ಡ ಓರಿ ಆಗ್ತದೆ.
ಒಳ್ಳೆ ಒಳ್ಳೆ ಎತ್ತಾಗೋಯ್ತದೆ ಅಣ್ಣ. ಶೋಕಿ ಎತ್ತು, ಜಾತಿ ಪ್ಯೂರ್ ಜಾತಿ ಇದು.
ಪ್ಯೂರ್ ಜಾತಿ.
ಹ್ಞೂ ಸಖತ್ ಜಾ ಪೇಪರ್ ಚಕ್ಳ ಜಾತಿ, ಪ್ಯೂರ್ ಜಾತಿ.
ನಿಮ್ಮನೇಲಿ ಸುಮಾರು ಬಸ್ತಿಗೆ ಹುಟ್ಟಿರೋವೇ ಇದ್ದಾವಲ್ಲ, ಹಂಗಾಗಿ ಇಲ್ಲೇ ಬಿಡ್ಸ್ಕೊಂಡ್ಬಿಡ್ತೀರ ಅಲ್ಲಿ.
ಹ್ಞೂ ಇಲ್ಲೇ ನಮ್ಮ ಪಕ್ಕದಲ್ಲೇ ಐತಲ್ಲ ಅಣ್ಣ. ಹಾಂ, ಇದು ನನಗೆ ಸಿಗ್ತಿರ್ಲಿಲ್ಲ ಅಣ್ಣ, ನಾನು ಹೊಸ ಕರ ಕೊಡಿಸಿದೆ, ಅದಕ್ಕೆ ಕೊಟ್ಟರು.
ಹಾಂ ಹಾಂ ಹಾಂ
ಆಮೇಲೆ ಕರ್ದು ಬರಪ್ಪ ಇನ್ನೊಂದು ದಿನ ಕೊಡಿಸ್ತೇ ಹೋಯ್ತೀಯಾ ಬಾ ಹಿಡ್ಕೋಗು ಅಂತ ಹೇಳ್ಬಿಟ್ಟು ಕೊಟ್ಟರು ಅಣ್ಣ.
ಹಾಂ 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 ಹ್ಞೂ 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 ಹ್ಞೂ
ಸೇಮ್ ಅದ್ರಪ್ಪನೇ ಅಣ್ಣ.
ಹ್ಞೂ ಹೌದೌದು, ಸೇಮ್ ಎಲ್ಲ ಎಲ್ಲ ಸೇಮೇ.
ಹಾಂ, ಅದ್ರಪ್ಪನೇ ಮಖ ಮುಸುಳಿ ಎಲ್ಲ.
ಹೌದು. ಹ್ಞೂ
ಮೊನ್ನೆ ಎಲ್ಲ ಬಂದು ಕೇಳಿದ್ರು, ಕೂಟ ಹಾಕ್ಬೇಕಣ್ಣ, ಕೂಟ ಹಾಕ್ತೆ ಸುಮ್ಮನೆ ಏನು ಒನ್ ಟ್ವೆಂಟಿ ಮಾರ್ಕೊಂಡ್ರೆ ಏನು ಸುಖ ಬಂತು.
ಹ್ಞೂ ಹೌದೌದು. ಅದಕ್ಕೊಂದು ಕೂಟ ಹಾಕಿದ್ರೆ ಚಂದ, ಜೋಡಿ ಮೇಲೆ ಇದ್ರೇ ಚಂದ, ಜೋಡಿಗೆ ಬಂತು.
ಹ್ಞೂ ಲುಕ್ಕು ಅಣ್ಣ.
ಹಾಂ ಹ್ಞೂ ಹ್ಞೂ ಹಾಂ ಹೌದು.
ಈಗ ದಾರಿಲಿ ನಡ್ಕೊ ಹೋಯ್ತಿದ್ರೆ ಅವ್ತ್ರ ಗತ್ತೇ ಗತ್ತು. ಹ್ಞೂ ಕೆಲವ್ರಿಗೆ ಏನೇನೋ ಶೋಕಿ, ನಮಗೆ ದನಿನ ಶೋಕಿ ಅಣ್ಣ.
ಎಷ್ಟೇ ಕೋಟಿ ಕಾರ್ ಹಿಂಗೆ ತಂದು ನಿಲ್ಸಿದ್ರು ಯಾರು ನೋಡೋಲ್ಲ ಇಲ್ಲ.
ನೋಡೋಣ, ಇಲ್ಲಿ ಕಾರ್ ಇಲ್ಲೇ ಬಿದ್ದದೆ, ಇಲ್ಲೇ ಬಿದ್ದದೆ ಕಾರು.
ಹ್ಞೂ ಹ್ಞೂ ಹೌದು.
ಈ ಕಾರ್ನ ಯಾರೂ ಮೂಸಲ್ಲ. ಈ ಕರ ಒಳಗಿತ್ತು, ಈಚೆ ಗಿಡ್ಕೊ ಬಂದು ಇಟ್ಕಿ ಇಲ್ಲಿ ಎಷ್ಟು ಜನ ಬಂದು ಹೋದ್ರು ಹೇಳ್ರಿ?
ಹ್ಞೂ ಹ್ಞೂ ಸುಮಾರು ಜನ ಬಂದೋದ್ರು.
ನೀವಿದ್ದಂಗೆ ಎಷ್ಟು ಜನ ಬಂದು ಹೋದ್ರು ಅಷ್ಟೇ.
ಹ್ಞೂ
ಹೋರಿ ದಾರಿಲಿ ಹೋಯ್ತಿದ್ರೆ, ಆಮೇಲೆ ಈ ಹೋರಿಗಳ್ನ ನಾವು ಹೊಡ್ಕೊ ಹೋಯ್ತಿದ್ರೆ ಜೊತೇಲಿ, ಹೋರಿ ಹಿಂದೆ ನಾವು ಹೋಯ್ತಿರ್ತೀವಿ, ಅವು ಮುಂದೆ ಹೋಯ್ತಾ ಇರ್ತವೆ, ಅದ್ರಿಂದ ನಾವೇ ಹೋಯ್ತಿರ್ತೀವಿ.
ಹ್ಞೂ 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 ಹ್ಞೂ
ಅವು ಮುಂದೆ ಹೋಯ್ತಿದ್ರೆ ಅವತ್ರಿಂದ ನಮಗೆ ಬೆಲೆ, ನಮ್ಮಿಂದ ಅವಕ್ಕೆ ಬೆಲೆ ಅಲ್ಲ, ಅವತ್ರಿಂದ ನಮಗೆ ಬೆಲೆ.
ಹೌದೌದು. ಹ್ಞೂ ಹ್ಞೂ ಹೌದೌದು, ನಿಜ ನಿಜ, ಸತ್ಯ ಅದು.
ನಿಜ ತಾನೇ? ನಾವು ಗತ್ ಆ ಹೋರಿ ಗತ್ತಲ್ಲಿ ಅವು ಹೋಯ್ತಾ ಇರ್ತವೆ ಅನ್ಕೊಳ್ರಿ, ಅವು ನಡ್ಕೊ ಹೋಗ್ಬೇಕಾರೆ ನಮ್ಗೇನೋ ಒಂಥರ ಹುಮ್ಮಸ್ಸು, ಏನೋ ಒಂಥರ ಇದು, ಏನೋ ಒಂದು ಸಾಧನೆ ಮಾಡ್ದಂಗೆ.
ಹ್ಞೂ ಹ್ಞೂ ಹೌದು ಹೌದು.
ಹಾಂ, ಜೀವನದಲ್ಲಿ ಹುಟ್ಟಿದ್ದು ಬೆಳೆದಿದ್ದಕ್ಕೆ ಎಲ್ಲದಕ್ಕೂ ಒಂದು ಸಾಧನೆ ಇದ್ದಂಗೆ.
ಹ್ಞೂ ಹ್ಞೂ
ಈಗ ಇಲ್ಲೇ ಹೊಡ್ಕೋದೆ, ಹೊಡ್ಕೋಗಿದ್ದಕ್ಕೆ ದಾರಿಲಿ ಹೋಗೋರೆಲ್ಲ ಬೈಕಲ್ಲಿ ಕಾರಲ್ಲಿ ಹೋಗೋರೆಲ್ಲ ನಿಲ್ಲಿಸಿ ನೋಡ್ಬಿಟ್ಟು ಆಮೇಲೆ ಮೂವ್ ಆದರು.
ಹ್ಞೂ ಹೌದೌದು.
ಯಾಕೆ ಹೇಳ್ರಿ? ಈ ಕಾರ್ ಇಲ್ಲೇ ನಿಂತದೆ, ಈ ಕಾರ್ ತಗೊಬಂದು ನಿಮ್ಮ ಕಣ್ಮುಂದೆನೇ ನಿಲ್ಲಿಸ್ದೆ ಕಾರ್ ತಗೊಬಂದು, ಯಾರೂ ನೋಡಲ್ಲ.
ಹ್ಞೂ ಹ್ಞೂ ಯಾರು ನೋಡ್ತಾರೆ?
ಬಸವಣ್ಣ ದೇವರು ಅಷ್ಟೇ ಅಣ್ಣ,
ಹ್ಞೂ
ಅವ್ತ್ರ ಗತ್ತೇ ಗತ್ತು ಅಣ್ಣ.
ಹ್ಞೂ
ಅವ್ನು ನಿಂತ್ಕೊಂಡು ನೋಡ್ತಾಯಿದ್ರೆ ಅವ್ತ್ರ ಗತ್ತೇ ಗತ್ತು.
ಹ್ಞೂ
ಅವ್ನು ನೋಡೋ ನೋಟ, ನಡೆಯೋ ನಡಿಗೆ, ಅವು ಕೊಡೋ ಆ್ಯಕ್ಟಿಂಗು.
ಹ್ಞೂ ಹ್ಞೂ
hallikar ಅನ್ನೋದೊಂದು ಗತ್ತು ಅಣ್ಣ.
ಹಾಂ ಎಲ್ರ ಕೈಲೂ ನೋಡ್ದವ್ರ ಕೈಲಿ ಎಲ್ರ ಕೈಲೂ ಎಲ್ಲ ಮಾಡೋಕ್ಕಾಗಲ್ಲ.
hallikar ಹಾಂ ಬಾರಣ, ಹುಟ್ಟಿದ ಮಕ್ಳವರೆಲ್ಲ.
ಅದ್ರದ್ದು ಅದ್ರದ್ದೊಂದು ಪ್ರೀತಿ ಇರಲೇಬೇಕು, ಅದೊಂದು ಖುಷಿ ಇರಲೇಬೇಕು, ಹಂಗಿದ್ರೆ ಆಗಲ್ಲ ಆಗಲ್ಲ.
ಹ್ಞೂ ಅಲ್ಲ, ಬಂದೂಕ ಹಿಡ್ದವನೆಲ್ಲ ಬ್ಯಾಟ್ಗಾರ ಆಗಕ್ಕೈತದೇನಣ್ಣ? ಮಿಕ ಹೊಡಿಬೇಕಲ್ಲ, ಅವನು ಬ್ಯಾಟ್ಗಾರ.
ಹಾಂ ಹೌದೌದು.
ಗುರಿ ಇಕ್ಕಿ ಅಲ್ಲದೇ ಬ್ಯಾಟೆ, ಮಿಕ ಅಲ್ಲದೇ ಹೊಡಿಬೇಕು ಅಂದ್ಬಿಟ್ಟು ಗುರಿ ಇಕ್ಕಿ ಅಲ್ಲಿ ಹೊಡಿತಾನಲ್ಲ ಇಲ್ಲಿಂದನೇ, ಅವನು ಅಣ್ಣ ಬ್ಯಾಟ್ಗಾರ.
ಹ್ಞೂ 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 ಹೌದೌದು.
ಹಾಂ, ನಾನು ಸಾಕ್ಬಿಡ್ತೀನಿ, ನಾನು ಮಾಡ್ಬಿಡ್ತೀನಿ, ನಾನು ಇದು ಮಾಡ್ಬಿಡ್ತೀನಿ ಅಂತಾರೆ.
ಹ್ಞೂ
ಅದ್ರ ಕಷ್ಟ ಸುಖ ನೋಡ್ಬೇಕಲ್ಲ ಅಣ್ಣ.
ಹ್ಞೂ ಹ್ಞೂ ಹೌದು.
ಈಗ ಈ ಕರ ತಂದ್ಬಿಟ್ಟಿದ್ದೀನಿ, ಈ ಸಾಕ್ಬೇಕು. ಹಾಂ,
ಸುಲಭ ಅಲ್ಲ, ಸುಲಭ ಅಲ್ಲ.
ಇದು ಸಾಕಾದ್ಮೇಲೆ ಅಲ್ವಣ್ಣ ಒಂದೇರು ಕರ ಮಾಡಿ, ಈಗ ಈ ಎತ್ತನ ಈ ಎತ್ತಿಗೆ ಒಂದು ಕೂಟ ಮಾಡಿ, ಅದಕ್ಕೆ ಬೀಜ ಮಾಡಿ, ಅದಕ್ಕೆ ಏನೈತೆ ಕೊಂಬು ಗಿಂಬು ಗೊರಸು ಬೀಜ ಇವೆಲ್ಲ ಮಾಡಿ ಅದಕ್ಕೆ ಊಟ ಮಾಡಿ, ಎರಡು ಒಂದೇ ಕಲರು, ಒಂದೇ ಸೈಜು, ಒಂದೇ ತೂಕ.
ಹ್ಮ್. ಹ್ಮ್.
ಒಂದು ತಕಡಿಗೆ ಹಾಕ್ತಾರೆ ಇದ್ಯಾವುದು ಅದ್ಯಾವುದು ಅನ್ಬಾರ್ದು, ಒಂದು ಗ್ರಾಮ್ ಹೆಚ್ಚು ಕಮ್ಮಿ ಇಲ್ದಂಗೆ ಒಂದೇ ತೂಕ ಮಾಡಿ ಒಂದು ರೆಡಿ ಮಾಡಿ ಒಳಗಿದ್ದವನ್ನ ಈಚೆ ಕಿಡ್ಕೊಂಬಂದು ನಿಲ್ಲಿಸ್ತೇಟ್ಕೆನೆ ಇವು ಕರ ಸರಿ ಕಣ್ರಿ ಅಂತಾರಲ್ಲ, ಅವತ್ತು ಅಣ್ಣ
ಹೌದು. ಹೌದು. ಹ್ಮ್. ಹ್ಮ್. ಅವತ್ತು ಪರ್ಫೆಕ್ಟ್ ಅಂತ ಬೆಲೆ.
ಬೆಲೆ ಬೆಲೆ ಇವತ್ತೇನು ಬೆಲೆ ಅಲ್ಲ ಇದಕ್ಕೆ.
ಹ್ಮ್. ಅವತ್ತು ಅವತ್ತು ನಿಮ್ಮಂಥವ್ರಿಗೂ ವ್ಯಾಲ್ಯೂ, ಕಟ್ಟೋರ್ಗೂ ವ್ಯಾಲ್ಯೂ ಅವತ್ತು.
ಹ್ಞೂ ಕಟ್ಟೋರ್ಗೂ ವ್ಯಾಲ್ಯೂ, ಆಮೇಲೆ ಯಾರ್ದು ಯಾರ್ದು ಅನ್ನೋ ಒಂದು ಹೆಸರು.
ಹ್ಮ್. ಹ್ಮ್. ಯಾರು ಜೋಡಿ ಮಾಡಿದ್ದು ಇಷ್ಟು ಚೆನ್ನಾಗವೆ, ಯಾರು ಕೂಟ ಮಾಡಿದ್ದು ಅಂತೆಲ್ಲ.
ಹ್ಞೂ ಆಮೇಲೆ ಇನ್ನೊಂದು ಅಣ್ಣ, ಇವತ್ತು ಆಗಲಳ್ಳಿ ಸಂತೋಷ ಅಂತ ಒಂದು ಹೆಸರು ಬಂದಿರೋದು ಈ ಬಸಪ್ಪನಿಂದ ಹೊರತು ಬೇರೆ ಯಾರಿಂದನೂ ಅಲ್ಲ.
ಹ್ಮ್. ಬೇರೆ ಯಾರಿಂದ ಇಲ್ಲ.
ಅದಂತೂ ಸತ್ಯ ಅಣ್ಣ.
ಹ್ಮ್.
ಆಗಲಳ್ಳಿ ಅಂದರೆ ಯಾರು ಅವ್ನು ಸಂತೋಷನಾ, ಅವ್ನು ಸಂತೋಷನಾ ಅಂತಾರೆ.
ಹಾಂ. ಹಾಂ ಹಾಂ.
ಯಾಕೆ ಹೇಳ್ರಿ?
ಅಂದರೆ ಅದೊಂದು ಬಸಪ್ಪಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದ್ದೀರಾ.
ಬಸವಣ್ಣ ದೇವ್ರ ಸೇವೆ ಮಾಡಿರೋದ್ರಿಂದ, ಬಸವಣ್ಣ ದೇವ್ರ ಸೇವೆ ಮಾಡಿರೋದ್ರಿಂದ.
ಹ್ಮ್.
ನಮ್ಮ ಹತ್ರ ಏನು ಕೋಟಿ ಕೋಟಿ ಆಸ್ತಿ ಇಲ್ಲ ಅಣ್ಣ, ಏನೊಂದು ಇದಿಲ್ಲ, ಬಸವಣ್ಣನ ಸಾಕ್ತಾ ಇದ್ದೀವಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಆಗಲಳ್ಳಿ ಸಂತೋಷ ಅಂತ ಅಂದರೆ ಓ ಅವ್ನು ಒಳ್ಳೆ ಕರ ಕಟ್ತಾನೆ ಬಿಡ್ರಿ.
ಹ್ಮ್.
ಯಾಕೆ ಹೇಳ್ರಿ? ಅಷ್ಟು ಇದರಲ್ಲಿ ನಾವು ಕೆಲಸ ಕಾರ್ಯ ಏನೈತೆ ಅದನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಗೋದ್ರಿಂದ ನಮಗೆ ಒಂದು ಬೆಲೆ
ನಿಮ್ಗೆ ಹಸ್ಗಳಲ್ಲೂ ಬೆಲೆ ಇದೆ, ಎತ್ತು ಎತ್ತಲ್ಲೂ ಬೆಲೆ ಇದೆ, ಹೋರಿಲೂ ಬೆಲೆ ಇದೆ.
ಎಲ್ಲಾದ್ರು ಎಲ್ಲದರಲ್ಲೂ ಒಂದಿದು.
ಹ್ಮ್. ಎಷ್ಟು ಈ ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಒಳ್ಳೆ ಹೆಸರು ಮಾಡಿದ್ರಿ, ಎಷ್ಟು ಖುಷಿ ಆಗುತ್ತೆ ನಿಮಗೆಲ್ಲ?
ಅಣ್ಣ ನಾನು ಕರೆಕ್ಟಾಗಿ ಆರನೇ ಕ್ಲಾಸಲ್ಲಿ ಕೂಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತ್ತು ಅಣ್ಣ.
ಹ್ಮ್.
ಆಮೇಲೆ ಒಂದು ಎತ್ತಿಗೆ ಒಂದೇ ಎತ್ತು ಅಣ್ಣ ನಾನು ಕೂಟ ಮಾಡೋದು.
ಹಾಂ.
ನಾನು ಒಂದು ಎತ್ತಿಗೆ ಇಲ್ದಾರ ಕೂಟನೇ ಹಾಕಲ್ಲ.
ಹ್ಮ್.
ಈಗ ಈ ಎತ್ತಿಗೆ ಸುಮಾರು ನಾಲ್ಕೈದು ಎತ್ತವೆ, ನಾನು ಹಾಕಲ್ಲ.
ಹ್ಮ್. ಹ್ಮ್.
ನನಗೆ ಮನ್ಸಿಗೆ ಹಿಡಿಬೇಕು ಅಣ್ಣ.
ಹ್ಮ್.
ನಾಲ್ಕು ಜನ ಬಂದು ನಿಂತ್ಕೊಂಡು ನೋಡಿದವರು, ಏ ಸರಿ ಕೂಟ ಸರಿ ಇವು ಸಾಕು, ಹಿಡ್ಕೊಳ್ರ ಒಂದು ಕೈ ಪಾಸ್ ಆಯ್ತವೆ ಅಂತ ಒಂದು ಲೆಕ್ಕಾಚಾರ ಹೇಳ್ಬೇಕು.
ಹ್ಮ್.
ಏ ಕೂಟ ಏರುಪೇರು ಬೇಡ ಇವು ಅಂತ ಹೋದ್ಮೇಲೆ ಅಲ್ಲಿಗೆ ಹೋಯ್ತು ಅಣ್ಣ ನಮ್ಮ ಮರ್ಯಾದೆ.
ಹ್ಮ್. ಹೌದೌದು.
ಹಾಂ, ಎತ್ತಿನ ಮರ್ಯಾದೆ ಹೋಯ್ತು, ನಮ್ಮದು ಮರ್ಯಾದೆ ಹೋಯ್ತು.
ಹೌದು. ಹ್ಮ್. ಹೌದೌದು.
ಅಯ್ಯ ಬಾರಾವು ಸುಮಾರಾಗವೆ ಅಂತಾರೆ. ಅದೇ ಒಳ್ಳೇದು ಕಟ್ಕೊಂಡಿರೋ, ಏ ಒಳ್ಳೆ ಕಣ್ರು ಹೋಗ್ರೋ ಅಲ್ಲೊಂದು ಏರು ಕರ ತರೋಗ್ರು ಅಂತಾರೆ.
ಹ್ಮ್.
ಈಗ ನೀನು ಯಾವುದೇ ಜಾಗಕ್ಕೆ ಹೋಗು, ಸಂತೋಷ ಅವ್ರ ಮನೆ ತಾವು ಒಂದೇರು ಕರ ಅವೆ ಅಂದರೆ ಯಾರೂ ಅಷ್ಟು ಇದು ಮಾಡೋಕೆ ಹೋಗಲ್ಲ ಅಣ್ಣ.
ಹ್ಮ್. ಹ್ಮ್.
ಏ ಚೆನ್ನಾಗಿ ಮಾಡಿರ್ತಾನೆ ಬಿಡ್ರಿ ಕೂಟ ಆಗಲಿ ಇದಾಗಲಿ, ಒಂದು ನಂಬಿಕೆ ಅಣ್ಣ ಬಸವಣ್ಣ ದೇವರಲ್ಲಿ ಒಂದು ನಂಬಿಕೆ.
ಹ್ಮ್. ಒಂದು ನಂಬಿಕೆ ಅಷ್ಟೆ.
ಹ್ಞೂ ಹುಟ್ಟಿದ್ದು ಬೆಳೆದಿದ್ಕೋ ಒಂದು ಸಾರ್ಥಕ ಅಣ್ಣ.
ಹ್ಮ್. ಹ್ಮ್. ಒಂದು ಸಾರ್ಥಕ.
ಇವತ್ತು ಜೀವನದಲ್ಲಿ ನಾವು ಹುಟ್ಟಿದ್ದೀವಿ ಬೆಳೆದಿದ್ದೀವಿ ಅಂದರೆ ಈ ಬಸಪ್ಪನ ಸೇವೆ ಮಾಡಿರೋದ್ರಿಂದ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಪರಿಚಯ ಆಗೋದ್ರು.
ಹೌದು. ಹ್ಮ್. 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 ಹೌದೌದು.
ಎಲ್ಲೋದ್ರೂ ಸಂತೋಷ ಅಂದರೆ ಇವನೇ ಅಂತ ಗುರ್ತಿಸ್ತಾರಲ್ಲ, ಅದಕ್ಕೊಂದು ಬಸಪ್ಪನ ಚಿರಋಣಿ ಅಣ್ಣ.
ಹೌದು. ಹ್ಮ್. ಹ್ಮ್. ಹೌದೌದು. ಹ್ಮ್. ಈಗ ಹೋರಿ ಇಲ್ಲಾದ್ರೆ ಈಗ ಏಕಲವ್ಯನಲ್ಲೂ ಒಂದೊಳ್ಳೆ ಹೆಸರಿದೆ ನಿಮಗೆ. ಇವಾಗ ಅದೇ ಜೋಡೆತ್ತಲ್ಲಾದ್ರೆ ಎಲ್ಲೆಲ್ಲಿ ಯಾವ ಜಾತಿ ಯಾವ ಜೊತೆಯಲ್ಲಿ ನಿಮ್ಗೆ ಒಂದೊಳ್ಳೆ ಹೆಸರಿದೆ?
ಅಣ್ಣ ಒಂದು ಜೊತೆ ಸುಮಾರು ಎರಡು ಸಾವಿರದ ಹನ್ನೆರಡನೇ ಇಸ್ವಿಲಿ ಒಂದೆರಡು ಕರ ಕೂಟ ಮಾಡಿದ್ದೆ ಅಣ್ಣ. ಎರಡು ಸಾವಿರದ ಹನ್ನೆರಡನೇ ಇಸ್ವಿಲಿ. ಆವಾಗ ನನಗೆ ಡ್ಯೂಟಿಗೆ ಅಪಾಯಿಂಟ್ ಆಗಿತ್ತು.
ಇದಕ್ಕೆ ಬಿ ಎಮ್ ಟಿ ಸಿಗೆ. ಆ ಟೈಮಲ್ಲಿ ಒಂದು ಕರ ಎಪ್ಪತ್ತೈದು ಸಾವಿರಕ್ಕೆ ತಂದಿದ್ದೆ. ಚಿಕ್ಕ ಕರ, ಇಷ್ಟೇ ಇತ್ತು, ಇಷ್ಟು ಕೊಂಬಿತ್ತು, ಇಷ್ಟೇ ಕೊಂಬು, ಇಷ್ಟು ಕೊಂಬಿತ್ತು ಅಣ್ಣ. ಎಪ್ಪತ್ತೈದು ಸಾವಿರಕ್ಕೆ ಒಂದು ಕರ ತಂದಿದ್ದೆ. ಅದ್ರ ಜೊತೆಗೆ ಅಣ್ಣ ಹುಡುಕಿ ಹುಡುಕಿ ಸಾಕಾಗೋಯ್ತು. ಒಂದು ಒಂದು ತಿಂಗಳೇನೋ ಹುಡುಕ್ತೆ, ಇಲ್ಲೇ ನಮ್ಮ ಪಕ್ಕದೂರಲ್ಲೇ ಇತ್ತು, ಮೇಲ್ಗಡೆ ಗುಡ್ಡೇಲಿತ್ತು, ನಾನು ನೋಡಿರಲಿಲ್ಲ.
ಹ್ಮ್
ಇಲ್ಲಿಂದ ಯಾರೋ ಒಬ್ರು ಹಾಕೋಗಿದ್ರು, ಅವ್ರ ತಕ ಹೋಯ್ತು ಅಣ್ಣ. ಅಲ್ಲೋಗಿ ನೋಡ್ದೋ, ಕೂಟ ಚೆನ್ನಾಗಿ ಬೀಳವು. ಅವ್ರು ಅಣ್ಣ ಬೆಲೆ ಜಾಸ್ತಿ ಹೇಳ್ಬಿಟ್ರು.
ಹ್ಮ್
ಆಮೇಲೆ ಕರನೂ ತೋರಿಸ್ಲಿಲ್ಲ ನಮಗೆ, ತೋರಿಸ್ಲಿಲ್ಲ.
ಹ್ಮ್
ಆಮೇಲೆ ಅದೇನು ಹುಚ್ಚತ್ತಿತ್ತು ಅಣ್ಣ, ಏನು ಹುಚ್ಚತ್ತಿತ್ತೋ. ಆಮೇಲೆ ಹೋದೆ ಕೇಳಿದೆ, ಅರವತ್ತೈದು ಸಾವಿರಕ್ಕೆ ತಕೋಗಿದ್ರು. ಹಂಗೋ ಹಿಂಗೋ ಹೆಂಗೆಂಗೋ ವ್ಯಾಪಾರ ಆಗಿ ಒಂದು ಲಕ್ಷ ನಲವತ್ತೈದು ಸಾವಿರ ಅಣ್ಣ ಬರೀ ಒಂದು ವಾರಕ್ಕೆ. ಅವತ್ತು ಇದ್ರಲ್ಲೇ ಎಂಬತ್ತು ಸಾವಿರ ಲಾಭ ಕೊಟ್ಟು ಎತ್ತ ತಂದು ಕೂಟ ಮಾಡಿ ಒಂದು ಲಕ್ಷ ಒಂದು ವರ್ಷ ಒಂಬತ್ತು ತಿಂಗಳು ಸಾಕಿದ್ದೆ ಅವನ.
ಹ್ಮ್
ಎರಡು ವರ್ಷ ಹತ್ತತ್ರ ಸಾಕಿದೆ. ಕನಕಪುರ ಕನಕೋತ್ಸವದಲ್ಲಿ ಫಸ್ಟ್ ಪ್ರೈಸ್ ಬಂತು, ಜನಪದ ಲೋಕದಲ್ಲಿ ಫಸ್ಟ್ ಪ್ರೈಸು, ಆಮೇಲೆ ಕೃಷಿ ಮೇಳದಲ್ಲಿ ಫಸ್ಟ್ ಪ್ರೈಸು, ತಿರ್ಗಾ ಹೆಬ್ಬಾಳಕ್ಕೆ ಹೋಗಿದ್ದೆ, ಅಲ್ಲೂ ಒಂದು ಪ್ರೈಸ್ ಆಯಿತು.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ನಮ್ಮ ರಾಮನಗರ ವೆಟರ್ನರಿ ಇದರಲ್ಲಿ ಅದರಲ್ಲಿ ಒಂದು ಫಸ್ಟ್ ಪ್ರೈಸ್ ಆಯಿತು.
ಹ್ಮ್
ಎಲ್ಲ ಒಂದು ಹತ್ತು ಹದಿನೈದು ಪ್ರೈಸ್ ಆಗಿದ್ದು ಅಣ್ಣ ಅದರಲ್ಲಿ. ಅದ್ರಲ್ಲಿ ಹತ್ತು ಹದಿನೈದು ಬೇಬಿಲಿ ಚಿನ್ನ ಹೊಡೆದು, ಹೇಮಗಿರಿಗೆ ಹೋಗಿದ್ದು ಅಲ್ಲೂ ಚಿನ್ನ ಹೊಡೆದು, ತಿರ್ಗಾ ಇನ್ನು ಸುತ್ತೂರ್ಗೆ ಹೋಗಿದ್ದೋ, ಸುತ್ತೂರಲ್ಲೂ ಪ್ರೈಸ್ ಅದು.
ಹ್ಮ್ ಹ್ಮ್
ಎಲ್ಲ ಜಾತ್ರೆಲ್ಲೂ ಆ ವರ್ಷ ಫಸ್ಟ್ ಫಸ್ಟ್ ಅಣ್ಣ ದೊಡ್ಡ ಎತ್ತು ಅಂತ ನಾನು ಕೂಟ ಮಾಡಿತ್ತು.
ಹ್ಮ್.
ಮಾಮೂಲಿ ಸಣ್ಣ ಪುಟ್ಟ ಮಾಡ್ತಿದ್ದೆ ಅಣ್ಣ, ಒಂದೂವರೆ ಲಕ್ಷ ಇಷ್ಟೇ ಮಿನಿಮಮ್
ಆ ವರ್ಷ ಕಾಂಪಿಟೇಷನ್ ಕೊಡೋ ಅಂಥವು ಯಾವ ಇರಲೇ ಇಲ್ಲ.
ಇದ್ದು ಅಣ್ಣ, ಇದ್ದೋ ಒಂದು ಐದಾರು ಜೊತೆ ಇದ್ದು.
ಹ್ಮ್.
ಕನಕಪುರ ಕನಕೋತ್ಸವದಲ್ಲಿ ನಾನ್ನೂರು ಜೊತೆ ಬಂದಿದ್ದು, ನಾನ್ನೂರು ಜೊತೆ ನಾನ್ನೂರು ಜೊತೆಗೆ ಫೈಟ್ ಕೊಟ್ಕೊಂಡು ಕರ್ಕೊಬಂದಿದ್ದೆ ಅಣ್ಣ ಅವನ.
ಹಾಂ, ನಾನೂರು ಜೊತೆ. ಹ್ಞೂ ಹ್ಞೂ ಅದ್ರಲ್ಲಿ ಫಸ್ಟ್ ಆಗಿ ನಾನ್ನೂರು ಜೊತೆಲಿ ಫಸ್ಟ್ ಆಗಿ.
ಆ ಥರ ಎತ್ತು ಇನ್ನು ಜೀವಮಾನದಲ್ಲಿ ಸಿಗಲ್ಲ ಅಣ್ಣ.
ಹಾಂ ಹಾಂ.
ಅವು ಹೆಂಗೆ ಅಂದರೆ ನೋಡ್ರಿ, ಈ ಥರ ಬೆನ್ನಿನ ಮೇಲೆ ಹಿಂಗೆ ಹಗ್ಗ ಹಾಕಿ ನಿಲ್ಲಿಸ್ಬಿಟ್ರೆ ನಾನು ಇಲ್ಲಿ ನಿಂತ್ಕೊಳ್ಳೋಕೆ ಇಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲಿ ನಿಂತಿದ್ರೆ ಕೇಳ್ರಿ, ಬೆನ್ನಿನ ಮೇಲೆ ಹಗ್ಗ ಹಾಕಿ ನಿಲ್ಲಿಸ್ಬಿಟ್ರೆ ನಾನು ನಿಮ್ಮ ಜೊತೆ ಬಂದು ನಿಂತಿರ್ತಿದ್ದೆ.
ಹ್ಞೂ.
ಅವ್ರ ಪಾಡ್ಗೆ ಅವು ನಿಂತಿರೋವು.
ಅದ್ರ ಪಾಡಿಗೆ ಒಂದು.
ನಿಂತ್ಕೋಬೇಕು ಅಂದರೆ ನಿಂತ್ಕೋಬೇಕಷ್ಟೇ, ಮಲ್ಕೋಬೇಕು ಅಂದ್ರೆ ಮಲ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಇಷ್ಟು ಅಗಲ ಜಾಗದಲ್ಲಿ ಉಲ್ಲಾಸ್ಬಿಟ್ಟು ಇಷ್ಟು ಅಗಲದಲ್ಲೇ ಮಲ್ಕೋಬೇಕು ಅಂದರೆ ಅಷ್ಟೇ ಅಗಲದಲ್ಲಿ ಮಲ್ಕೊಳ್ಳೋಣ.
ಓ ಓಹೋ.
ಅಷ್ಟು ಪ್ರೀತಿ, ಅಷ್ಟು ಕಲಿಕೆ ಕಲಿಸಿದೆ ಅವಕ್ಕೆ.
ಹಾಂ ಹಾಂ.
ಗಂಜ್ಲ ಗಂಜ್ಲ ಹಾಕ್ಬೇಕಾದ್ರೆ ಅವು ನಾನು ಎಬ್ರಿಸಿ ಗಂಜ್ಲ ಉಯ್ರೋ ಎದೊಳ್ರು ಅಂದರೆ ಆ ಟೈಮ್ಗೆ ಎದ್ದು ಗಂಜ್ಲ ಉಯ್ಯೋವು.
ಹ್ಞೂ
ಸಗಣಿ ಇಕ್ಬೇಕಾದ್ರು ಅಷ್ಟೇ, ಊಟನೂ ಅಷ್ಟೇ. ಒಂದು ದಿನ ಒಬ್ಬರು ಒಂದು ಡಾಕ್ಟ್ರು ಮನೆ ತಗ ಬಂದಿರಲಿಲ್ಲ ಅಣ್ಣ ಮೆಡಿಸಿನ್ಗೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಎತ್ತು ಅಣ್ಣ ಅವು.
ಹ್ಞೂ.
ಅವು ಬೇಜಾನ್ ನನ್ನ ಎತ್ತನ್ನ ಇದರಲ್ಲಿ ಅವತ್ರಲ್ಲಿ ಅಣ್ಣ ಹೆಸ್ರು ಮಾಡಿದ್ದು, ಹೆಸ್ರು ಹೆಸ್ರು ಮಾಡಿದ್ದು ಅವೇ ನನಗೆ ಹೆಸ್ರು ತಂದುಕೊಟ್ಟಿತ್ತು.
ಅದರಲ್ಲಿ ಹೆಸರು ಮಾಡಿದ್ದು.
ಲವಕುಶ ಅಂತ ಹೆಸ್ರು ಕಟ್ಟಿದ್ದೆ ಅವಕ್ಕೆ.
ಹ್ಞೂ
ಅವತ್ರಲ್ಲಿ ಒಳ್ಳೆ ಹೆಸ್ರು ಮಾಡಿದೆ.
ಹ್ಞೂ.
ಹೆಸ್ರು ಮಾಡಿ ಅಲ್ಲಿಂದ ಈಚೆಗೆ ದೊಡ್ಡ ಎತ್ತಿಗೆ ಅಲ್ಲಿಂದ ಈಚೆಗೆ ಬಂದೆ ಅಣ್ಣ.
ಅಲ್ಲಿ ಹೆಸರಾಯ್ತು, ಫೀಲ್ಡಲ್ಲಿ ಹೆಸರಾಗ್ಬಿಡ್ತು.
ಹ್ಞೂ ಅದಕ್ಕೆ ಮುಂಚೆ ಹಾಂ ಅದಾದಮೇಲೆ ಅವು ಮಾರಾದ್ಮೇಲೆ ಬೇಬಿ ಜಾತ್ರೆಯಲ್ಲಿ ಐದು ಲಕ್ಷಕ್ಕೆ ಮಾರಿದೆ ಅವು. ಐದು ಸಾವಿರ ಕಮ್ಮಿ ಐದು ಲಕ್ಷಕ್ಕೆ ಮಾರಿದೆ.
ಐದು ಲಕ್ಷ. ಹ್ಞೂ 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 ಹ್ಞೂ
ಚಿನ್ನ ಹೊಡೆದಿದ್ದು, ಐದು ಗ್ರಾಮ್ ಚಿನ್ನ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಬಂದು ಇಲ್ಲಿ ಕಬ್ನಳ್ಳಿಲಿ ಒಂದು ಕರ ತಂದೆ ಅಣ್ಣ, ಎರಡು ಲಕ್ಷಕ್ಕೆ ಒಂದೇ ಕರ, ಎರಡು ಲಕ್ಷಕ್ಕೆ ಒಂದೇ ಕರ ತಂದೆ, ಒಂದೇ ಕರ ಎರಡು ಲಕ್ಷಕ್ಕೆ ತಂದೆ ಅಣ್ಣ.
ಹ್ಞೂ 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 ಒಂದೇ ಥರ ಎರಡು ಲಕ್ಷ. ಹಾಂ
ಒಂದು ಲಕ್ಷ ನಲ್ವತ್ತೈದು ಸಾವಿರ ಕೊಟ್ಟು ತಗೊಂಡಿದ್ನಲ್ಲ, ಧೈರ್ಯ ಬಂದಿತ್ತು, ಪಾಸ್ ಆಗೋಗಿತ್ತಲ್ಲ, ಇವು ಪಾಸ್ ಆದ್ವಲ್ಲ, ಎರಡು ಲಕ್ಷಕ್ಕೆ ಒಂದೇ ಕರ ತಗೊಂಡು ಅದು ತಂದು ಮೆರವಣಿಗೆ ಮಾಡಿದೆ ಅಣ್ಣ ಮಾಗಡಿಲಿ.
ಹಾಂ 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 ಅದೇ ಅದೇ ಅದೇ. ಹಾಂ ಹ್ಞೂ
ಇವು ಇವು ಕೂಟ ಮಾಡಿದ್ನಲ್ಲ, ಅವು ಮಾಗಡಿಲಿ ಮೆರವಣಿಗೆ ಮಾಡಿದ್ದೆ.
ಹಾಂ ಹಾಂ
ಫಸ್ಟ್ ವರ್ಷ ನಾನು ಮೆರವಣಿಗೆ ಮಾಡಿದ್ದು ಅವನ ಎರಡು ಸಾವಿರದ ಹನ್ನೆರಡನೇ ಇಸ್ವಿಲಿ ಫಸ್ಟ್ ವರ್ಷ ಅವನ್ನ ಮೆರವಣಿಗೆ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಇದನ್ನು ಮೆರವಣಿಗೆ ಮಾಡಿದೆ.
ಹ್ಞೂ
ಇದನ್ನು ಮೆರವಣಿಗೆ ಮಾಡಿ ಓರಿ ಮಾಡಿ ಇದೇ ಜಾಗದಲ್ಲಿ ಒಂದು ಅರವತ್ತು ಅರವತ್ತೈದು ವರ್ಷ ಓರಿ ಬಿಟ್ಟು ಅದನ್ನ ಎರಡು ವರ್ಷ ಸಾಕಿ ಎರಡು ಮೆರವಣಿಗೆ ಮಾಡಿದೆ.
ಹ್ಞೂ ಹಾಂ ಹಾಂ
ಅದನ್ನ ಎರಡು ವರ್ಷ ಮೆರವಣಿಗೆ ಮಾಡಿದೆ.
ಹಾಂ ಹಾಂ
ಮಾಡಿ ಆಮೇಲೆ ಪಿಚ್ಚಿನ ಕೆರೆ ಕೊಟ್ಟಿದ್ದೆ.
ಹ್ಞೂ
ಪಿಚ್ಚಿನ ಕೆರೆಯಲ್ಲಿ ಚೆನ್ನಾಗಿ ಒಳ್ಳೆಯ ಹೆಸರಾಗಿತ್ತು.
ಹ್ಞೂ
ಆಮೇಲೆ ಅಣ್ಣ ಅಷ್ಟುದ್ದ ಅಷ್ಟು ಪನ್ನ ಅಷ್ಟು ದಕ್ಷತೆ ಇರೋ ಎತ್ತು ನಾನು ನೋಡಲಿಲ್ಲ ಅಣ್ಣ.
ಹ್ಞೂ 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 ಹ್ಞೂ
ಬೀಜದಲ್ಲಿ ಸಖತ್ತುದ್ದ ಅಣ್ಣ, ಸಖತ್ತುದ್ದ, ಎಂಟಡಿ ಎಂಟೂವರೆ ಅಡಿ ಹೈಟೇ ಇತ್ತು ಅಣ್ಣ.
ಅಬ್ಬಬ್ಬಬ್ಬ.
ಎಂಟಡಿ ಎಂಟೂವರೆ ಅಡಿ ಹೈಟೇ ಇತ್ತು ಅಣ್ಣ ಅವು, ಹೈಟ್ ಇತ್ತು ಅಣ್ಣ ಅದು, ಸಖತ್ ಹೈಟು.
ಎಂಟು ಅಡಿ ಎಂಟೂವರೆ ಅಡಿ ಐತೈತಾ? ಅಷ್ಟು ದೊಡ್ಡ ಐತೆ ಅದು. ಹ್ಞೂ
ಸಣ್ಣ ಪುಟ್ಟ ದನ ಅದಕ್ಕೆ ಆಯ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸಖತ್ತು ರ್ಯಾಶು. ಒಂದು ಸತಿ ದನಿನ ಮೇಲೆ ಹತ್ತಿದ್ರೆ ಎರಡು ಆರು ಕಟ್ತೆ ಕೆಳಗೆ ಇಳಿತಿರ್ಲಿಲ್ಲ ಅದು, ಅಷ್ಟೊಂದು ಇದು.
ಹ್ಞೂ ಹ್ಞೂ
ಆಮೇಲೆ ಹಾರ್ಟ್ ಅಟ್ಯಾಕ್ ಥರ ಆಗಿ ತೀರೋಗ್ಬಿಡ್ತು ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಆಮೇಲೆ ಅದಾದಮೇಲೆ ಅಂಥ ಇದು ಸಿಗಲಿಲ್ಲ.
ಹ್ಞೂ
ಅದಾದಮೇಲೆ ಏಕಲವ್ಯ ಸಿಕ್ಕೋಯ್ತು ನನಗೆ.
ಅದಾದ್ಮೇಲೆ ಏಕಲವ್ಯ ಸಿಕ್ಕಿದ್ದು.
ಏಕಲವ್ಯ ಸಿಕ್ಕೋಯ್ತು, ಏಕಲವ್ಯನ ಸಾಕ್ತೆ.
ಹ್ಞೂ ಹ್ಞೂ
ಅದು ಬಿಡೋಣ, ಬಂಗಾರ ಕಾಣ ಅದು, ಬಂಗಾರ ಒಂಥರ.
ಅದು ಬಂಗಾರ ಅದು. ಈಗಲೂ ಕೊಟ್ಟರು ಅವ್ರು ಏನಾದ್ರು ಮಾಡ್ತೀನಿ ಅಂದ್ರೆ ನೀವೇ ತಂದ್ಬಿಡ್ತೀರಾ?
ಇಲ್ಲ ಅಣ್ಣ, ನಾವು ಹಿಡ್ಕತೀವಿ ಸಾಕು.
ಹ್ಞೂ
ಅದು ಅದೆಷ್ಟೇ ರ್ಯಾಶ್ ಇರಲಿ ಅಣ್ಣ, ಅದ್ರ ಗುಟ್ಟು ಏನು ನಮ್ಗೆ ಗೊತ್ತು ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಅದ್ರ ಗುಟ್ಟು, ಅದು ಪ್ರೀತಿ ಏನು ಅಂತ ನನಗೆ ಗೊತ್ತು, ನನಗೆ ಗೊತ್ತು ಅಷ್ಟು ಎಷ್ಟು ಪ್ರೀತಿ ಮಾಡ್ತದೆ ಅನ್ನೋದು ನನಗೆ ಗೊತ್ತು ಅಣ್ಣ.
ಹ್ಞೂ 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 ಹ್ಞೂ
ಒಂದು ಒಂದು ದನಿಂದು ಮರ್ಮ ತಿಳಿಬೇಕಾದ್ರೆ ಆರು ತಿಂಗಳು ಬೇಕು ಅಣ್ಣ.
ಹ್ಞೂ ಹ್ಞೂ
ಅದ್ರ ಗುಟ್ಟು, ಅದ್ರ ಮರ್ಮನ ಇದು ಕೇವಲ ಒಂದು ಗಂಟೆಯಲ್ಲಿ ಕಂಡಿಡ್ಕೊಬಿಡ್ತದೆ ಅದು.
ಒಂದು ಗಂಟೆಯಲ್ಲಿ. ಹಾಂ ಹ್ಞೂ ಹ್ಞೂ
ಒಂದು ಗಂಟೆಯಲ್ಲಿ ಅದ್ರ ಮರ್ಮ ಕಂಡಿಡ್ಕೊಬಿಡ್ಬೋದು. ಆ ಥರ ಪ್ರೀತಿ ಜಾಸ್ತಿ ಅಣ್ಣ ಅದಕ್ಕೆ.
ಹ್ಞೂ ಹ್ಞೂ
ಪ್ರೀತಿ ಅಂದರೆ ಪ್ರೀತಿ. ಅದು ಹಂಗೆ ಹಿಂಗೆ ನಿಂತ್ಕೊಳ್ಳೋ ಮಗನೇ ಅಲ್ಲ ಅದು, ನಿಂತ್ಕೊಳ್ಳೋ ಅಂತ ಎತ್ತೇ ಅಲ್ಲ.
ಹ್ಞೂ ಹ್ಞೂ
ನಿಂತ್ಕೊಂಡು ಆ ನಿಂತ್ಕೊಳ್ಳೋ ಗತ್ತು, ಆ ನೋಡೋ ನೋಟ.
ಹ್ಞೂ
ಇಲ್ಲೇ ಕಟ್ಟೀನಿ ಅಣ್ಣ, ಇದೇ ಜಾಗದಲ್ಲಿ ಇದೇ ಜಾಗದಲ್ಲಿ ಕಟ್ಟೀನಿ.
ಇಲ್ಲ ಇಲ್ಲ, ಒಂದೇ ಜಾಗದಲ್ಲಿ ಕಟ್ಟೋದು. ಹ್ಞೂ
ಕತ್ತ ಎತ್ಕೊಂಡು ಏನು ಎದೆ ಉಬ್ರಿಸ್ಕೊಂಡು ನಿಂತ್ಕೊಂಡು ನೋಡ್ದೆ ಅಂದ್ರೆ ಹಿಂಗೆ ಕಣ್ಣ ಮಳ್ಳಿಸ್ಕೊಂಡು ಕಿವಿ ಮುಂದಕ್ಕೆ ಮಾಡ್ಕೊಂಡಿದ್ದು ಕತ್ತಿ ಎತ್ಕೊಂಡು ಹಿಂಗೆ ನೋಡೋದು.
ಹ್ಞೂ ಹಾಂ
ಹಿಂಗೆ ನೋಡ್ಕೊಂಡು ನಿಂತ್ಕೊಂಡ್ರೆ ಎಂಥ ಜನನೂ ಬಂದು ಅದ್ರ ಮುಂದೆ ತಲೆ ಬಗ್ಗಿಸ್ಕೊಂಡು ನಿಂತ್ಕೊಳ್ಬೇಕಾಯ್ತು, ಬಗ್ಗನ್ ಬಿದ್ದೋಗ್ಬೇಕಾಯ್ತು.
ಹ್ಞೂ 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 ಹೌದೌದೌದು.
ಆ ದಕ್ಷತೆಯಲ್ಲಿ ನಿಂತ್ಕೊಳ್ಳೋದು ಅಣ್ಣ, ಗತ್ತೇ ಗತ್ತು ಅಣ್ಣ.
ಹಂಗಿತ್ತದು.
ಆಮೇಲೆ ಇನ್ನೊಂದು ಹೇಳ್ತೀನಿ ಅಣ್ಣ, ನಮ್ಮ ಹಳ್ಳಿ ಕಾರಲ್ಲಿ ಇರೋ ಗತ್ತು ಯಾವ ದನಿನಲ್ಲೂ ಬರಲ್ಲ ಅಣ್ಣ, ಯಾವ ದನಿನಲ್ಲೂ ಬರಲ್ಲ.
ಹ್ಞೂ ಹೌದು.
ಮಹಾರಾಷ್ಟ್ರಕ್ಕೆ ಅದೇನೋ ರೇಸು ಅಂತ ಇದು ಮಾಡ್ತಾರಲ್ಲ, ಹಾಂ ನಮ್ಮ hallikar ದನನೇ ಹೋಗಿ ಅಲ್ಲಿ ಪ್ರೈಸ್ ಮಾಡ್ತಿರೋದು.
ಹಾಂ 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 ಹೌದು. ಹಾಂ ಹಾಂ ಲಕ್ಷ ಅಂತೇಳಿ ಭಾಳ ಫೇಮಸ್ ಆಗಿರೋದು ಇಲ್ಲಿಂದ ಹೋಗಿ.
ಹಾಂ ಇದ್ರಪ್ಪ ಇದು ಅದು ಅದು ಇನ್ನೊಂದು ಸಣ್ಣ ಕರ ಮಾಡಿದ್ರಲ್ಲ, ಮೂರು ಲಕ್ಷ ಕೊಡಿಸ್ತೀಯ ಅಣ್ಣ, ಡಾಲಿ, ದಾಸರಳ್ಳಿ ಡಾಲಿ ಅಂತ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದೇ ಒಳ್ಳೆ ಹೆಸರು ಮಾಡ್ತಲ್ಲಿ. ಹಳ್ಳಿಕಾರೇ ಹೋಗಿತ್ತಲ್ಲಿಗೆ, ಅವ್ರು ಬೇಕು ಅಂತಲೇ ಹಿಡ್ಕೋದ್ರು, ಬೇಕೇ ಬೇಕು ಅಂತ ಹೇಳಿ ಬೆಲೆ ಕೊಟ್ಟು ಹಿಡ್ಕೋದ್ರು hallikar ಅಲ್ಲಿ ಇದು ಮಾಡ್ತೀವಿ.
ಹ್ಞೂ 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 ಹ್ಮ್.
ಎಲ್ಲೇ ಹೋಗೋಣ
ಓ, ಈಗ ನಮ್ಮ hallikar ಅಲ್ಲ, ಅವ್ರು ತಳಿ ಅಭಿವೃದ್ಧಿ ಮಾಡ್ತಿದ್ದಾರೆ.
ಮಾಡ್ತಾವ್ರಣ್ಣ. ಏನೇ ಮಾಡಿದ್ರು ನಮ್ಮ hallikar ಇಲ್ಲಿ ವಾತಾವರಣ, ಇಲ್ಲಿ ನೆಲ, ಇಲ್ಲಿ ಭೂಮಿ ಹಂಗೆ ಅಲ್ಲಿ ಬರಲ್ಲಣ್ಣ.
ಬರಲ್ಲ ಅದು. ಹಾಂ ಹಾಂ.
ನಮ್ಮ ವಾತಾವರಣ ಹೆಂಗೈತೆ ಅಂದರೆ ಅದಕ್ಕೆ ಅಡ್ಜಸ್ಟ್ ಆಗಬೇಕಲ್ಲಣ್ಣ.
ಹಾಂ. ಹೌದೌದು ಹೌದು.
ಹಾಂ, ಈಗ ನಾವು ಇಲ್ಲಿಂದ ಅಮೇರಿಕಕ್ಕೆ ಹೋಗಿ ನಾವು ಎಲ್ಲಿ ಹಿಂಗೇನೆ ನಾವು ಅಲ್ಲಿ ಜೀವನ ಮಾಡೋಕ್ಕಾಗುತ್ತಾ?
ಆಗಲ್ಲ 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 ಆಗಲ್ಲ.
ಹಾಂ, ನೀವೇ ಹೇಳ್ರಿ.
ಹಾಂ ಹ್ಞೂ.
ಅಲ್ಲಿ ವೆದರು ಜಾಗ ಆಗಲಿ ವೆದರ್ ಆಗಲಿ ಒಂದು ಹ್ಞೂ ಅದಾಗಲ್ಲ.
ಅದಾಗಲ್ಲ. ಏನಿದ್ರು ಇಲ್ಲೇ. ಆದ್ರೆ ಏನಂದ್ರೆ ಮುಂದಕ್ಕಾದ್ರೂ ಆಗ್ಬೋದು. ಅಲ್ಲಿ ವಾತಾವರಣಕ್ಕೆ ಅಲ್ಲಿ ಕರು ಹುಡ್ತಾ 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 ಅಲ್ಲಿಗೆ ಅಡ್ಜಸ್ಟ್ ಆಗಿ ಅಲ್ಲಿಗೆ ನಮ್ಮ hallikar.
ಕರ ಹುಡ್ತಾವಣ, ಕರ ಹುಟ್ಟಲ್ಲ ಅಂತ ಹೇಳಲ್ಲ, ಬ್ಲಡ್ ಲೈನ್ ಚೆನ್ನಾಗಿರ್ತದೆ. ಆಮೇಲೆ ಇನ್ನೊಂದು ಏನು ಅಂದರೆ, ಈ ನಮ್ಮ ಓರಿ ನಮ್ಮ ಕಡೆಯಿಂದ ಓರಿ ಹೋಗಿರ್ತದಲ್ಲ, ಬ್ಲಡ್ ಲೈನು ಇದ್ರ ಚೆನ್ನಾಗಿರ್ತದೆ.
ಹ್ಮ್
ಇದೇ ಬ್ಲಡ್ ಲೈನ್ ಅಲ್ಲಾಗಬೇಕಲ್ಲ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನಮ್ಮ ಕಡೆದೇ ಹಸ್ಗಳ್ನ ತಗೋಗಿದ್ರೆ ಅವರು ಓಕೆ, ತಗೋಗಿಲ್ಲ ಅಂದರೆ ಎಲ್ಲ ಸಿಂದಾಗುತ್ತೆ.
ಅದೇ ಅಲ್ಲಿ ಹಸ್ಕೊಳ್ಬೇಕಲ್ಲ. ಹ್ಮ್. ಅದೇ ಆಗಲ್ಲ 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 ಆಗಲ್ಲ.
ಹಾಂ ಅಲ್ವಾ? ಅದೇ ಮೇಯ್ನ್ ಬೇಕಾಗಿರೋದು ಅದು.
ಹ್ಮ್ ಹ್ಮ್.
ಹ್ಞೂ ಬ್ಲಡ್ ಲೈನು ಎರಡು ಒಂದಾಗಬೇಕು.
ಹ್ಮ್. ಹಾಂ.
ಬ್ಲಡ್ ಲೈನಲ್ಲಿ ಕರ ಹುಡ್ತವೆ.
ಆ ರೀತಿ ಕರ ಹುಡ್ತವೆ.
ಹ್ಞೂ ನೋಡ್ರಿ, ಇದ್ರಮ್ಮ ಏಂತಕ್ಕೂ ಬೇಡ, ಕರ ಹೆಂಗೆ ಹುಟ್ಟೈತೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್. ಕರ ಚೆನ್ನಾಗೈತೆ.
ಇಷ್ಟೇ ಆಗ್ಲ ಕೈ, ನಮ್ಮ ಕೈ ಎಷ್ಟಾಗ್ಲ ಅದೇ ಅಷ್ಟೇ ಆಗ್ಲ ಬುಲ್ಡೆ, ರೇಕು ಅಷ್ಟೇ, ಎಲ್ಲ ನರ್ಕೊಂಡಾಯ್ತಾ.
ಹಾಂ ಹ್ಞೂ ಹ್ಞೂ ಹೌದು. ಅಷ್ಟೇ ಅಗಲ ಐತೆ. ಹಾಂ. ಹ್ಮ್. ಎಲ್ಲೂ ಇಲ್ಲ.
ಬೀಜಕ್ಕೆ ಆಗೋದು ಅಣ್ಣ. ನಾನು ಎತ್ತು ಮಾಡಬೇಕು ಅಂತೇಳಿ ಬೀಜ ಹಾಕ್ಬಿಟ್ಟೆ.
ಹ್ಞೂ ಹ್ಮ್ ಹ್ಮ್.
ಎತ್ತು
ಇಲ್ಲಾಂದ್ರೆ ಬೀಜಕ್ಕೆ ಹೋಗೋ ಥರನೂ ಹ್ಞೂ
ಬೀಜಕ್ಕೆ ಆಗೋದು ಅಣ್ಣ, ಬೀಜಕ್ಕೆ ಆಗೋದು. ಚರ್ಮ ಪರ್ಮ ಚೆನ್ನಾಗಿತ್ತು.
ಹ್ಞೂ
ಬಾಲ ನೋಡ್ರಿ ಇಷ್ಟೇ ಇಷ್ಟಪ್ಪ ಸಣ್ಣ ಕಿರ್ಬಾಲ.
ಹ್ಞೂ. ಹೌದೌದು
ಎತ್ತು ಎತ್ತು ಮಾಡೋಣ ಅಣ್ಣ, ಒಂದೇರ್ ಕರ ಅಂತ ಆದಾಗ ಆಗಲಳ್ಳಿ ಸಂತೋಷ್ ಅಂತ ಒಂದೇರ್ ಕರ ಅಂದರೆ ಏನೋ ಒಂದು ಮರ್ಯಾದೆ ಅಣ್ಣ, ಏನೋ ಒಂದು ಇದು, ಅದು ಎಲ್ಲ ಹೇಳೋಕ್ಕಾಗಲ್ಲ ಒಂಥರ.
ಹೌದೌದೌದು ಹೌದು. ಹ್ಮ್.
ಹ್ಞೂ
ಸರಿ.
ಅದಕ್ಕೆ ನೆನ್ನೆಯಿಂದ ಸ್ವಲ್ಪ ಹುಷಾರಿಲ್ಲ, ಆದ್ದರಿಂದ ಇದು ಮಾಡ್ತೀವಿ.
ಹ್ಮ್. ಅದಕ್ಕೆ ಸ್ವಲ್ಪ ಡಲ್ ಆಗೈತಲ್ಲ.
ಹ್ಞೂ
ಮೂಗಂತೂ ಎಷ್ಟು ಸಣ್ಣ, ಮಕ ಅಂತೂ ಮೂಗು ಎಷ್ಟು ಸಣ್ಣ ಐತಲ್ಲ, ಚೂಪಿಗೆ ಮುನ್ಸಿ ಮುನ್ಸಿಲ್ ಮೂಗಿದ್ದಂಗೆ.
ಹ್ಞೂ ಈ ಎದೆಗೂಡು ಅಷ್ಟೇ ಅಣ್ಣ. ಅಲ್ಲೋಣ ಎದೆಗೂಡು ನೋಡೋಣ, ಈಗಲೇ ಅರ್ಧ ಅಡಿ ಐತೆ, ಈಗಲೇ ಅರ್ಧ ಅಡಿ ಐತೆ.
ಹ್ಮ್. ಹೌದೌದು. ಹ್ಮ್ ಹ್ಮ್.
ಕೊಳ್ಳಿನ ಜಾಗನೇ ಆಗಲಿ ಹೆಂಗೈತೆ.
ಚೆನ್ನಾಗಿ.